The cat ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಹೇಗಿದ್ದೀರಾ ಎಲ್ಲ ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ಬಿಟ್ಟು ಇವತ್ತಿನ ಈ ಒಂದು ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಈ ಒಂದು ವಿಡಿಯೋದಲ್ಲಿ ನಾನು ಒಂದು ಗ್ರಾಮ್ ಚಿನ್ನದಿಂದ ಎಂಟು ಗ್ರಾಮ್ ಒಳಗಡೆ ಇರುವಂತಹ ಒಂದು ಚಿನ್ನದಲ್ಲಿ ಹಾರಗಳನ್ನ ಹಾಗೂ ನೆಕ್ಲೆಸ್ ಗಳನ್ನ ತೋರಿಸ್ತಾ ಇದ್ದೀನಿ ಒಂದು ಚಿಕ್ಕ ಫಂಕ್ಷನ್ ಇಂದ ಹಿಡಿದು ತುಂಬಾ ಗ್ರ್ಯಾಂಡ್ ಫಂಕ್ಷನ್ ವರೆಗೂ ಎಲ್ಲಾ ರೀತಿಯ ಫಂಕ್ಷನ್ ಗಳಿಗೂ ಆಗುವಂತಹ ಈ ಒಂದು ಹಾರಗಳನ್ನ ನೆಕ್ಲೆಸ್ ಗಳನ್ನ ತೋರಿಸ್ತಾ ಇದ್ದೀನಿ ನೋಡೋಣ ಎಲ್ಲವೂ ಕೂಡ ನ್ಯೂ ಡಿಸೈನ್ ಆಗಿರುತ್ತೆ ಹಾಗೆ ಅದಕ್ಕೂ ಮುಂಚೆ ನೀವು ಯಾರಾದ್ರೂ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಚಾನಲ್ ನೋಡ್ತಾ ಇದೀರಾ ಅಂತ ಆದ್ರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಶೇರ್ ಮಾಡಿ ಬನ್ನಿ ಹಾಗಾದ್ರೆ ನೋಡ್ಕೊ ಬರೋಣ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಹಾರನ ನೀವು ನೋಡ್ತಾ ಇರಬಹುದು ಇದರಲ್ಲಿ ನಮಗೆ ಒಂದು ಪಿಂಕ್ ಕಲರ್ ರೂಬಿ ಮಣಿ ಬಂದಿರುವಂತದ್ದು ಹಾಗೆ ಒಂದು ಚಿಕ್ಕ ಚಿಕ್ಕದಾಗಿರುವಂತಹ ಮುತ್ತಿನ ಮಣಿಯನ್ನ ಅದರ ಮಧ್ಯದಲ್ಲಿ ಕುಚ್ಚನಾಗಿ ಕೂಡ ಇಲ್ಲಿ ನೋಡ್ತಾ ಇರಬಹುದು ಬ್ಯಾಕ್ ಸೈಡ್ ಅಲ್ಲಿ ನಮಗೆ ಅಡ್ಜಸ್ಟಬಲ್ ಕೊಟ್ಟಿದ್ದಾರೆ ಹಾಗೆ ಇದಕ್ಕೆ ನೀವು ಎಕ್ಸ್ಟ್ರಾ ಒಂದು ಹುಕ್ಕಿರುವಂತಹ ಪೆಂಡೆಂಟ್ ನ ಇಟ್ಕೊಂಡು ಹಾಗೂ ಕೂಡ ಹಾಕೋಬಹುದು ಇಲ್ಲ ನಾವು ಸಿಂಪಲ್ ಆಗಿ ಹೀಗೆ ಮಾತ್ರ ವೇರ್ ಮಾಡ್ತೀವಿ ನಮಗೆ ಪೆಂಡೆಂಟ್ ಎಲ್ಲ ಬೇಡ ಅನ್ನುವಂಥದ್ದು ಹೀಗೂ ವೇರ್ ಮಾಡಬಹುದು ಹಾಗೆ ಇದರಲ್ಲಿ ಇರುವಂತಹ ಗೋಡು ಐದು ಗ್ರಾಮು ಎಂಟುನೂರ ನಲವತ್ತು ಮಿಲಿಯಷ್ಟು ಇರುವಂತದ್ದು ಇದು ನಮಗೆ ಮೈಸೂರಿನಲ್ಲಿ ಇರುವಂತಹ ಕನಕ ಜ್ಯುವೆಲ್ಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಶಾಪಿನ ನಂಬರ್ ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡಬಹುದು ನಿಮಗೆ ಈ ಒಂದು ಹರ ಏನಾದ್ರೂ ಇಷ್ಟ ಆಗಿದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂತ ನಂಬರ್ ಗೆ ವಾಟ್ಸ್ಆಪ್ ಮೂಲಕ ಆರ್ಡರ್ ಮಾಡಬಹುದು ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ಹಾಗೇನೆ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಮುತ್ತಿನ ಹಾರನ ನೀವು ನೋಡ್ತಾ ಇರಬಹುದು ಈ ಒಂದು ಮುತ್ತಿನ ಮಣಿಗಳಿಗೆ ಗೋಲ್ಡ್ ನಿಂದ ಕ್ಯಾಪ್ ಅನ್ನ ಕೂಡ ಕೊಟ್ಟಿರುವಂತದ್ದು ಹಾಗೆ ಗೋಲ್ಡ್ ಮಣಿಯನ್ನ ಕೂಡ ನಮಗೆ ಒಂದು ಐದು ಗೋಲ್ಡ್ ಮಣಿಯನ್ನು ತುಂಬಾ ಚೆನ್ನಾಗಿರುವಂತಹ ಒಂದು ಡಿಸೈನ್ ಅಲ್ಲಿ ಕೂಡ ಕೊಟ್ಟಿರುವಂತದ್ದು ಹಾಗೆ ನೋಡಬಹುದು ಇಲ್ಲಿ ನಮಗೆ ಇದು ಕೇವಲ ಎಂಟು ಗ್ರಾಮ್ ಅಲ್ಲಿ ಸಿಗ್ತಾ ಇರುವಂತದ್ದು ಹಾಗೆ ಇದು ಸೋಮವಾರ ಪೇಟೆನಲ್ಲಿ ಇರುವಂತಹ ರಾಜಲಕ್ಷ್ಮಿ ಜ್ಯುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಈ ಒಂದು ಶಾಪ್ಗೆ ನೀವು ನಿಯರ್ ಇದ್ದೀರಾ ಅಂತಂದ್ರೆ ಡೈರೆಕ್ಟ್ ಆಗಿ ಶಾಪ್ಗೆ ಹೋಗಿ ತಗೋಬಹುದು ಇಲ್ಲ ಅಂತ ಅಂದ್ರೆ ನೀವು ನಿಮ್ಮ ಹತ್ರ ಇರುವಂತಹ ಒಂದು ಜ್ಯುವೆಲ್ಲರಿ ಶಾಪ್ ಅಲ್ಲಿ ಹೋಗ್ಬಿಟ್ಟು ಈ ಒಂದು ಡಿಸೈನ್ ಸ್ಕ್ರೀನ್ ಶಾಟ್ ತೆಗ್ದುಬಿಟ್ಟು ಈ ಒಂದು ಡಿಸೈನ್ ನ ತೋರಿಸ್ಬಿಟ್ಟು ಇಷ್ಟೇ ಒಂದು ಗ್ರಾಮಲ್ಲಿ ಕೂಡ ನೀವು ಮಾಡಿಸ್ಕೋಬಹುದು ಹಾಗೆ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ ಹಾಗೇನೆ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಮುತ್ತಿನ ಚೋಕಾರ್ ನೆಕ್ಲೆಸ್ ನ ನೀವು ನೋಡ್ತಾ ಇರಬಹುದು ಈ ಒಂದು ಮುತ್ತಿನ ಚೋಕಾರ್ ಪೆಂಡೆಂಟ್ ಅಲ್ಲಿ ನಮಗೆ ಲಕ್ಷ್ಮಿಯ ಡಿಸೈನ್ ಇರುವಂತದ್ದು ಪಿಕಾಕ್ ಡಿಸೈನ್ ಇರುವಂತದ್ದು ನಾವು ಇಲ್ಲಿ ನೋಡ್ತಾ ಇರಬಹುದು ಹಾಗೆ ಮೇರೂನ್ ಸ್ಟೋನ್ ಕೂಡ ಇರುವಂತದ್ದು ಹಾಗೆ ಮೀಡಿಯಂ ಸೈಜಿನ ಒಂದು ಚಿನ್ನದ ಮಣಿಯನ್ನ ಕುಚ್ಚನಾಗಿ ಕೂಡ ಈ ಒಂದು ಪೆಂಡೆಂಟ್ ಅಲ್ಲಿ ಕೊಟ್ಟಿದ್ದಾರೆ ಹಾಗೆ ನಮಗೆ ನೋಡಬಹುದು ಒಂದು ಮೀಡಿಯಂ ಸೈಜ್ ಒಂದು ಮುತ್ತಿನ ಮಣಿಯನ್ನ ಈ ಒಂದು ನೆಕ್ಲೆಸ್ ಅಲ್ಲಿ ಮೂರು ಎಲೆಯಲ್ಲಿ ಕೂಡ ಕೊಟ್ಟಿರುವಂತದ್ದು ಹಾಗೆ ಬ್ಯಾಕ್ ಸೈಡ್ ಅಲ್ಲಿ ನಮಗೆ ಥ್ರೆಡ್ ಇರುವಂತದ್ದು ಇದು ನಮಗೆ ಮೈಸೂರಿನಲ್ಲಿ ಇರುವಂತಹ ಹರ್ಷ ಜುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಶಾಪಿನ ನಂಬರ್ ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ಹಾಗೆ ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ನಾಲ್ಕು ಗ್ರಾಮ ಒಂಬೈನೂರ ನಲವತ್ತು ಮಿಲಿ ಅಷ್ಟು ಇರುವಂತದ್ದು ಹಾಗೆ ಈ ಒಂದು ರೂಬಿಯ ಒಂದು ಚೋಕರ್ ನೆಕ್ಲೆಸ್ ನ ನೀವು ನೋಡ್ತಾ ಇರಬಹುದು ಒಂದು ಪಿಂಕ್ ಕಲರ್ ರೂಬಿ ಮಣಿಯನ್ನ ಮೂರು ಎಳೆಯಲ್ಲಿ ನಮಗೆ ಈ ಒಂದು ನೆಕ್ಲೆಸ್ ಅಲ್ಲಿ ಕೊಟ್ಟಿರುವಂತದ್ದು ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂತದ್ದು ಹಾಗೆ ಈ ಒಂದು ಪೆಂಡೆಂಟ್ ಅಲ್ಲಿ ಕೂಡ ಲಕ್ಷ್ಮಿಯ ಡಿಸೈನ್ ಇರುವಂತದ್ದು ಹಾಗೆ ಪಿಕಾಕ್ ಡಿಸೈನ್ ಕೂಡ ಇರುವಂತದ್ದು ಹಾಗೆ ಮೆರೂನ್ ಸ್ಟೋನ್ ಕೂಡ ಇದೆ ಹಾಗೆ ಒಂದು ಮೀಡಿಯಂ ಸೈಜಿನ ಒಂದು ಚಿನ್ನದ ಮಣಿಯನ್ನ ಕುಚ್ಚನಾಗಿ ಕೂಡ ಇದರಲ್ಲಿ ಒಂದು ಐದು ಮಣಿಯನ್ನ ಕೂಡ ಕೊಟ್ಟಿರುವಂತದ್ದು ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಐದು ಗ್ರಾಮು ಆರ್ನೂರ ಹತ್ತು ಮಿಲಿ ಇರುವಂತದ್ದು ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂತಹ ಹರ್ಸ್ ಜುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಶಾಪಿನ ನಂಬರ್ ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡಬಹುದು ನಿಮಗೆ ಈ ಒಂದು ನೆಕ್ಲೆಸ್ ಏನಾದ್ರು ಇಷ್ಟ ಆಗಿದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂತಹ ನಂಬರ್ಗೆ ವಾಟ್ಸ್ಆಪ್ ಮೂಲಕ ಆರ್ಡರ್ ಮಾಡಬಹುದು ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ಹಾಗೆ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ನೆಕ್ಲೆಸ್ ಕೂಡ ನೀವು ನೋಡಬಹುದು ಬ್ಯಾಕ್ ಸೈಡ್ ಅಲ್ಲಿ ಇದು ಕೂಡ ನಮಗೆ ಥ್ರೆಡ್ ಇರುವಂತದ್ದು ಹಾಗೆ ನಮಗೆ ಫ್ರಂಟ್ ಅಲ್ಲಿ ಕೂಡ ಒಂದು ಸಿಂಪಲ್ ಆಗಿ ಒಂದು ಚೈನ್ ಇರುವಂತದ್ದು ಹಾಗೆ ಒಂದು ರಿಂಗ್ ರೀತಿಯಲ್ಲಿ ನಮಗೆ ಈ ಒಂದು ಡಿಸೈನ್ ಬಂದಿರುವಂತಹದ್ದು ನಾವ್ ಇಲ್ಲಿ ನೋಡಬಹುದು ಒಂದು ಚೈನ್ ಪೀಸ್ ನಮಗೆ ಒಂದು ರಿಂಗ್ ರೀತಿಯಲ್ಲಿ ಕೊಟ್ಟಿದ್ದಾರೆ ಹಾಗೆ ನಮಗೆ ತುಂಬಾನೇ ಒಂದು ಕ್ಯೂಟ್ ಆಗಿರುವಂತಹ ವೈಟ್ ಸ್ಟೋನ್ ಹಾಗೂ ಪಿಂಕ್ ಸ್ಟೋನ್ ಅಲ್ಲಿ ಇರುವಂತಹ ಒಂದು ಪೆಂಡೆಂಟ್ ಅನ್ನ ಕೂಡ ಕೊಟ್ಟಿರುವಂತದ್ದು ಇದರಲ್ಲಿ ಇರುವಂತಹ ಗೋಡ್ ನಮಗೆ ಎಂಟು ಗ್ರಾಮ್ ಅಷ್ಟು ಇರುವಂತದ್ದು ಇದು ನಮಗೆ ಮೈಸೂರಿನಲ್ಲಿ ಇರುವಂತಹ ಎಂಬಿ ಜ್ಯುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಶಾಪಿನ ನಂಬರ್ನ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ಹಾಗೆ ನಿಮಗೆ ಈ ಒಂದು ನೆಕ್ಲೆಸ್ ಏನಾದ್ರು ಇಷ್ಟ ಆಗಿದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂತಹ ನಂಬರ್ಗೆ ವಾಟ್ಸ್ಆಪ್ ಮೂಲಕ ಆರ್ಡರ್ ಮಾಡಬಹುದು ಹಾಗೆ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ ಹಾಗೇನೆ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಚೋಕಾರ್ ನೆಕ್ಲೆಸ್ ನ ನೀವು ನೋಡ್ತಾ ಇರಬಹುದು ಕೇವಲ ಒಂದು ಗ್ರಾಮ್ ಅಲ್ಲಿ ಈ ಒಂದು ಚೋಕಾರ್ ನೆಕ್ಲೆಸ್ ಸಿಗ್ತಾ ಇರುವಂತದ್ದು ಮೀಡಿಯಂ ಸೈಜಿನ ಒಂದು ಮುತ್ತಿನ ಮಣಿಗಳನ್ನ ನಮಗೆ ಮೂರು ಎಳೆಯಲ್ಲಿ ಕೂಡ ಕೊಟ್ಟಿರುವಂತದ್ದು ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂಥದ್ದು ಹಾಗೆ ಈ ಒಂದು ಪೆಂಡೆಂಟ್ ಅಲ್ಲಿ ನಮಗೆ ವೈಟ್ ಸ್ಟೋನ್ ಹಾಗೂ ಪಿಂಕ್ ಸ್ಟೋನ್ ಕೂಡ ಇರುವಂತದ್ದು ಹಾಗೆ ಒಂದು ಮುತ್ತಿನ ಮಣಿಯನ್ನ ಕುಚ್ಚನಾಗಿ ಕೂಡ ಕೊಟ್ಟಿರುವಂತದ್ದು ಇದರಲ್ಲಿ ನಮಗೆ ಕೇವಲ ಒಂದು ಗ್ರಾಮ್ ಅಷ್ಟೇ ಇರುವಂತದ್ದು ಹಾಗೆ ಇದು ನಮಗೆ ಮೈಸೂರಿನಲ್ಲಿ ಇರುವಂತಹ ಕೃಷ್ಣ ಜ್ಯುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಶಾಪಿನ ನಂಬರ್ನ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡ್ತಾ ಇರಬಹುದು ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಒಂದು ವ್ಯಾಕ್ಸ್ಪಿಡ್ಸ್ ನ ಒಂದು ಹಾರನ ನೀವು ನೋಡ್ತಾ ಇರಬಹುದು ಇದು ನಮಗೆ ತುಂಬಾ ಗ್ರ್ಯಾಂಡ್ ಫಂಕ್ಷನ್ ಗಳಿಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ ಆದ್ರೆ ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಏಳು ಗ್ರಾಮು ಮುನ್ನೂರ ಎಂಬತ್ತು ಮಿಲಿ ಅಷ್ಟೇ ಇರುವಂತದ್ದು ಆದ್ರೆ ನಿಜವಾಗ್ಲು ವೇರ್ ಮಾಡಿದಾಗಂತೂ ತುಂಬಾ ಗ್ರ್ಯಾಂಡ್ ಆಗಿ ಕಾಣುತ್ತೆ ಅಂತಾನೆ ಹೇಳ್ಬಹುದು ಹಾಗೆ ಒಂದು ಚಿನ್ನದ ಮಣಿಗಳು ಕೂಡ ನಮಗೆ ಇಲ್ಲಿ ಒಂದು ನಾಲ್ಕು ಡಿಸೈನ್ ಅಲ್ಲಿ ಕೂಡ ನಾವು ನೋಡಬಹುದು ಹಾಗೆ ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂತದ್ದು ಹಾಗೆ ಈ ಒಂದು ಪೆನ್ನೆಂಟ್ನ ಡಿಸೈನ್ ಕೂಡ ತುಂಬಾ ಚೆನ್ನಾಗಿದೆ ಹಾಗೆ ಪಿಂಕ್ ಸ್ಟೋನ್ ಇರುವಂತದ್ದು ಹಾಗೆ ರೂಬಿ ಮಣಿಯನ್ನ ಕುಚ್ಚನಾಗಿ ಕೂಡ ಕೊಟ್ಟಿರುವಂತ ನಾವು ಇಲ್ಲಿ ನೋಡ್ತಾ ಇರಬಹುದು ಇದು ನಮಗೆ ಮಂಗಳೂರಿನಲ್ಲಿ ಇರುವಂತಹ ಪಾಪುಲರ್ ಗೋಲ್ಡ್ ಅಲ್ಲಿ ಸಿಗ್ತಾ ಇರುವಂತದ್ದು ಶಾಪಿನ ನಂಬರ್ ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ಫ್ರೆಂಡ್ಸ್ ನಿಮಗೆ ಈ ಒಂದು ಡಿಸೈನ್ ಏನಾದ್ರೂ ಇಷ್ಟ ಆಗಿದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂತಹ ನಂಬರ್ ಗೆ ವಾಟ್ಸ್ಆಪ್ ಮೂಲಕ ಆರ್ಡರ್ ಮಾಡಬಹುದು ಹಾಗೆನೆ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ನೆಕ್ಲೆಸ್ ನೀವು ನೋಡಬಹುದು ಒಂದು ಮುತ್ತಿನ ನೆಕ್ಲೆಸ್ ಬಂದಿರುವಂಥದ್ದು ಸಿಂಪಲ್ ಆಗಿ ಇದ್ರೂ ಕೂಡ ನಮಗೆ ವೇರ್ ಮಾಡಿದಾಗ ಇದು ತುಂಬ ಚೆನ್ನಾಗಿ ಕಾಣುತ್ತೆ ಹಾಗೆ ಇದರಲ್ಲಿ ಇರುವಂತಹ ಗೋಲ್ಡ್ ಕೂಡ ನಮಗೆ ತುಂಬಾ ಕಡಿಮೆ ಇರುವಂಥದ್ದು ಕೇವಲ ಒಂದು ಗ್ರಾಮು ಐನೂರ ಎಂಬತ್ತು ಮಿಲಿ ಅಷ್ಟೇ ಇರುವಂಥದ್ದು ಹಾಗೆ ಮೀಡಿಯಂ ಸೈಜಿನ ಮುತ್ತಿನ ಮಣಿಗಳು ಒಂದು ಎಳೆಯಲ್ಲಿ ಬಂದಿರುವಂಥದ್ದು ಹಾಗೆ ಒಂದು ಫ್ಲವರ್ ಡಿಸೈನ್ ಅಲ್ಲಿ ನಮಗೆ ಪಿಂಕ್ ಸ್ಟೋನಲ್ಲಿ ಪೆಂಡೆಂಟ್ ಅನ್ನು ಕೂಡ ಕೊಟ್ಟಿರುವಂಥದ್ದು ಇದು ನಮಗೆ ಮೈಸೂರಿನಲ್ಲಿ ಇರುವಂತಹ ಪಿ ಎಸ್ ಜಿ ಗೋಲ್ಡ್ ಶಾಪ್ ಅಲ್ಲಿ ಸಿಗ್ತಾ ಇರುವಂಥದ್ದು ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡ್ತಾ ಇರಬಹುದು ಬನ್ನಿ ಫ್ರೆಂಡ್ಸ್ ಹಾಗಾದ್ರೆ ಬರೋಣ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಮುತ್ತಿನ ಚೋಕಾರ್ ನೆಕ್ಲೆಸ್ ನ ನೀವು ನೋಡ್ತಾ ಇರಬಹುದು ಈ ಒಂದು ಮುತ್ತಿನ ಚೋಕಾರ್ ಪೆಂಡೆಂಟ್ ಅಲ್ಲಿ ನಮಗೆ ಬ್ಲೂ ಸ್ಟೋನ್ ಇರುವಂತದ್ದು ಹಾಗೆ ಸುತ್ತಲೂ ನಮಗೆ ವೈಟ್ ಸ್ಟೋನ್ ಇರುವಂತದನ್ನ ನಾವಿಲ್ಲಿ ನೋಡಬಹುದು ಹಾಗೆ ಈ ಒಂದು ಪೆಂಡೆಂಟ್ ಅಲ್ಲಿ ನಮಗೆ ಕುಚ್ಚನ್ನಾಗಿ ಬ್ಲೂ ಕಲರ್ ಬೀಡ್ಸ್ ಅನ್ನ ಹಾಗೂ ಒಂದು ಮುತ್ತಿನ ಮಣಿಯನ್ನ ಕೂಡ ಕೊಟ್ಟಿರುವಂತದನ್ನ ನಾವಿಲ್ಲಿ ನೋಡಬಹುದು ಹಾಗೆ ಮೀಡಿಯಂ ಸೈಜ್ ನ ಒಂದು ಮುತ್ತಿನ ಮಣಿಯನ್ನ ನಮಗೆ ಮೂರು ಎಳೆಯಲ್ಲಿ ಈ ಒಂದು ನೆಕ್ಲೆಸ್ ಅಲ್ಲಿ ಕೂಡ ಕೊಟ್ಟಿರುವಂತದ್ದು ಹಾಗೆ ಇದು ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂತದ್ದು ಇದು ನಮಗೆ ಮೈಸೂರಿನಲ್ಲಿ ಇರುವಂತಹ ಪಿ ಎಸ್ ಜಿ ಗೋಲ್ಡ್ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಈ ಒಂದು ನೆಕ್ಲೆಸ್ ಅಲ್ಲಿ ನಿಮಗೆ ಒಂದು ಗ್ರಾಮು ಮುನ್ನೂರು ಮಿಲಿಯಷ್ಟು ಇರುವಂತದ್ದು ಶಾಪಿನ ನಂಬರ್ ನ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನಿಮಗೆ ಈ ಒಂದು ಡಿಸೈನ್ ಏನಾದರೂ ಇಷ್ಟ ಆಗಿದ್ರೆ ಸ್ಕ್ರೀನ್ ಶಾಟ್ ಮಾಡ್ಬಿಟ್ಟು ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂತಹ ನಂಬರ್ಗೆ ನೀವು ವಾಟ್ಸ್ಆಪ್ ಮೂಲಕ ಆರ್ಡರ್ ಮಾಡಬಹುದು ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ಹಾಗೆ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ನೆಕ್ಲೆಸ್ನ ನೀವು ನೋಡ್ತಾ ಇರಬಹುದು ಇದು ನಮಗೆ ಒಂದು ಹವಳದಲ್ಲಿ ಬಂದಿರುವಂತದ್ದು ಹಾಗೆ ಚಿನ್ನದ ಗುಂಡನ ನಮಗೆ ತುಂಬಾ ಚೆನ್ನಾಗಿರುವಂತಹ ಒಂದು ಡಿಸೈನ್ ಅಲ್ಲಿ ಕೂಡ ಕೊಟ್ಟಿರುವಂತದ್ದು ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಆರು ಗ್ರಾಮು ಐವತ್ತಾರು ಮಿಲಿಯಷ್ಟು ಇರುವಂತದ್ದು ಇದು ನಮಗೆ ಮೈಸೂರಿನಲ್ಲಿ ಇರುವಂತಹ ಶ್ರೀಕೃಷ್ಣ ಜುವೆಲ್ಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡಬಹುದು ಇದಕ್ಕೆ ನಮಗೆ ಯಾವುದೇ ಒಂದು ಪೆಂಡೆಂಟ್ ನ ಅಗತ್ಯ ಇಲ್ಲ ಯಾಕಂದ್ರೆ ಚಿನ್ನದ ಗುಂಡುಗಳನ್ನ ನಮಗೆ ಅಷ್ಟು ಚೆನ್ನಾಗಿ ಕೂಡ ಕೊಟ್ಟಿರೋದ್ರಿಂದ ಹಾಗೆ ವೇರ್ ಮಾಡಿದಾಗ ಕೂಡ ಈ ಒಂದು ಚಿನ್ನದ ಗುಂಡಿನ ಡಿಸೈನ್ಸ್ ತುಂಬಾ ಚೆನ್ನಾಗಿರೋದ್ರಿಂದ ಇದರಲ್ಲಿ ತುಂಬಾ ಚಿನ್ನ ಇದೇನು ಅಂತಾನೆ ಅನ್ಸುತ್ತೆ ಇಷ್ಟು ಕಡಿಮೆ ಗೋಲ್ಡ್ ಅಂತ ಅನಿಸ್ಲಿಕ್ಕೆ ಸಾಧ್ಯನೇ ಇಲ್ಲ ಹಾಗೇನೆ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಮುತ್ತಿನ ಚೋಕರ್ ನೆಕ್ಲೆಸ್ ಅನ್ನ ನೀವು ನೋಡ್ತಾ ಇರಬಹುದು ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಒಂದು ಗ್ರಾಮು ಐದು ಮಿಲಿಯಷ್ಟು ಇರುವಂತದ್ದು ನೋಡಬಹುದು ಫ್ರೆಂಡ್ಸ್ ಇಲ್ಲಿ ಹಾಗೆ ನಮಗೆ ಒಂದು ನಾಲ್ಕು ಎಲೆಯಲ್ಲಿ ಒಂದು ಮುತ್ತಿನ ಮಣಿಯನ್ನ ಕೂಡ ತುಂಬಾ ಚೆನ್ನಾಗಿ ಕೂಡ ಕೊಟ್ಟಿದ್ದಾರೆ ಇದರಲ್ಲಿ ಹಾಗೆ ಈ ಒಂದು ಚೋಕರ್ ಪೆಂಡೆಂಟ್ ಅಲ್ಲಿ ಕೂಡ ನಮಗೆ ಒಂದು ಗ್ರೀನ್ ಸ್ಟೋನ್ ಹಾಗೂ ವೈಟ್ ಸ್ಟೋನ್ ಹಾಗೂ ಮೆರೂನ್ ಸ್ಟೋನ್ ಕೂಡ ಇರುವಂತದ್ದನ್ನ ನಾವು ಇಲ್ಲಿ ನೋಡಬಹುದು ಹಾಗೆ ವೇರ್ ಮಾಡಿದಾಗ ಯಾವ ರೀತಿಯಾಗಿ ಕಾಣುತ್ತೆ ಅನ್ನೋದು ಕೂಡ ನಿಮಗೆ ಗೊತ್ತಾಗ್ತಾ ಇರಬಹುದು ಇದು ನಮಗೆ ಮೈಸೂರಿನಲ್ಲಿ ಇರುವಂತಹ ಎಂ ಬಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಹಾಗೆ ಶಾಪಿನ ನ ಕೂಡ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ಫ್ರೆಂಡ್ಸ್ ಅದೇ ರೀತಿಯಲ್ಲಿ ನಾವು ನೋಡಬಹುದು ಈ ಒಂದು ನೆಕ್ಲೆಸ್ ಅನ್ನ ಕೂಡ ಇದರಲ್ಲಿ ಕೂಡ ನಮಗೆ ಒಂದು ಗ್ರೀನ್ ಸ್ಟೋನ್ ಇರುವಂತದ್ದು ಹಾಗೆ ನಮಗೆ ಸುತ್ತಲೂ ಕೂಡ ರಿಂಗ್ ರೀತಿಯಲ್ಲಿ ನಮಗೆ ಎರಡು ಲೈನ್ ಅಲ್ಲಿ ನಮಗೆ ವೈಟ್ ಸ್ಟೋನ್ ಅನ್ನ ಕೂಡ ಕೊಟ್ಟಿರುವಂತದ್ದು ಪೆಂಡೆಂಟ್ ಅಲ್ಲಿ ಹಾಗೆ ಮುತ್ತಿನ ಮಣಿಯನ್ನ ಕೂಡ ಮೂರು ಎಳೆಯಲ್ಲಿ ನಮಗೆ ಈ ಒಂದು ಅಲ್ಲಿ ಕೂಡ ಕೊಟ್ಟಿರುವಂತದ್ದು ಹಾಗೆ ಬ್ಯಾಕ್ ಸೈಡ್ ಅಲ್ಲಿ ಇದು ತೆಡ್ ಇರುವಂತದ್ದು ಇದು ಕೂಡ ವೇರ್ ಮಾಡಿದಾಗ ಯಾವ ರೀತಿಯಾಗಿ ಕಾಣುತ್ತೆ ಅನ್ನೋದು ಕೂಡ ಗೊತ್ತಾಗ್ತಾ ಇರಬಹುದು ಹಾಗೆ ಫ್ರೆಂಡ್ಸ್ ಇವರಲ್ಲಿ ಮುತ್ತಿನ ಮಣಿಯ ಬದಲಿಗೆ ಬೇರೆ ಒಂದು ಮಣಿಗಳನ್ನ ನೀವು ಒಂದು ಹವಳ ಆಗಿರ್ಬೋದು ಅಥವಾ ಗ್ರೀನ್ ಕಲರ್ ಬೀಡ್ಸ್ ಆಗಿರ್ಬೋದು ರೂಬಿ ಮಣಿ ಹೀಗೆ ಯಾವುದೇ ಒಂದು ಮಣಿಗಳನ್ನ ಕೂಡ ನೀವು ಹಾಕಿ ಕೂಡ ಇದೇ ಒಂದು ಡಿಸೈನ್ ಅಲ್ಲಿ ಕೂಡ ನೀವು ಮಾಡಿಸ್ಕೋಬಹುದು ಹಾಗೆನೆ ಇಲ್ಲಿ ಕೂಡ ನೋಡ್ತಾ ಇರಬಹುದು ಇನ್ನೊಂದು ಡಿಸೈನ್ ಅನ್ನ ಕೂಡ ನಾನು ತೋರಿಸ್ತಾ ಇದ್ದೀನಿ ಇಲ್ಲಿ ನಾನು ತೋರಿಸ್ತಾ ಇರುವಂತಹ ಗಳು ಎಲ್ಲವೂ ನಮಗೆ ಒಂದು ಗ್ರಾಮು ಐದು ಮಿಲಿಯನ್ ನಾನು ಗಳನ್ನ ತೋರಿಸ್ತಾ ಇದ್ದೀನಿ ಒಂದಕ್ಕಿಂತ ಒಂದು ಡಿಸೈನ್ಸ್ಗಳು ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು ಫ್ರೆಂಡ್ಸ್ ಯಾವುದೇ ಒಂದು ಡಿಸೈನ್ಸ್ಗಳು ಗಳು ಇಷ್ಟ ಆಗಿದ್ರು ಕೂಡ ಇಲ್ಲೇ ನಾನು ಸ್ಕ್ರೀನ್ ಮೇಲೆ ಶಾಪಿನ ನಂಬರ್ನ ಕೊಡ್ತಾ ಇದ್ದೀನಿ ಆ ಒಂದು ನಂಬರ್ಗೆ ನೀವು ವಾಟ್ಸಾಪ್ ಮೂಲಕ ಆರ್ಡರ್ ಮಾಡಬಹುದು ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ಹಾಗೇನೇ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ ಇಲ್ಲಿ ಈ ಒಂದು ಹವಳದ ಹಾರನ ನೀವು ನೋಡ್ತಾ ಇರಬಹುದು ಎರಡೆಳೆ ಇರುವಂಥ ಲಾಂಗ್ ಹಾರ ಹಾಗೆ ನೋಡುವಾಗ ನಮಗೆ ಇದರಲ್ಲಿ ತುಂಬಾ ಚಿನ್ನ ಇರ್ಬೋದೇನೋ ಅಂತಾನೆ ಅನ್ಸುತ್ತೆ ಅಲ್ವಾ ಆದರೆ ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಕೇವಲ ಎರಡು ಗ್ರಾಮು ನಾಲ್ಕು ಮಿಲಿ ಅಷ್ಟೇ ಇರುವಂತದ್ದು ಅಂದ್ರೆ ನೀವು ಒಂದೆಡೆ ಅಷ್ಟೇ ನೀವು ಈ ಒಂದು ಹೊಳದ ಹಾರನ ಮಾಡಿಸ್ಕೊಳ್ತೀರಾ ಅಂತಂದ್ರೆ ಒಂದು ಗ್ರಾಮಲ್ಲಿ ಕೂಡ ಮಾಡಿಸ್ಕೋಬಹುದು ತುಂಬಾನೇ ಗ್ರ್ಯಾಂಡ್ ಆಗಿ ಕಾಣುತ್ತೆ ಅಂತಾನೆ ಹೇಳ್ಬಹುದು ಈ ಒಂದು ಡಿಸೈನ್ ಹಾಗೆ ಚಿನ್ನದ ಗುಂಡಿನ ಒಂದು ಡಿಸೈನ್ ಕೂಡ ತುಂಬಾ ಚೆನ್ನಾಗಿದೆ ಹಾಗೆ ಇದರಲ್ಲಿ ತುಂಬಾ ಚಿನ್ನ ಇದೇನೋ ಅಂತಾನೆ ಅನ್ಸುತ್ತೆ ಯಾಕಂದ್ರೆ ನಮಗೆ ಈ ಒಂದು ಚಿನ್ನದ ಗುಂಡಿನ ಡಿಸೈನ್ ಕೂಡ ಅಷ್ಟು ಚೆನ್ನಾಗಿರೋದ್ರಿಂದ ಹಾಗೆ ನೋಡಬಹುದು ನಾವು ಇದು ಮೂರು ಎಳೆಯಲ್ಲಿ ಮಾಡಿಸ್ಕೊಳ್ತೀವಿ ಅಂದ್ರೆ ಮೂರೆ ಕೂಡ ಒಂದು ಎರಡು ಗ್ರಾಮು ಎಂಟುನೂರು ಮಿಲಿಯಲ್ಲಿ ಮೂರು ಎಳೆಯಲ್ಲಿ ಕೂಡ ನಾವು ಇದನ್ನ ಕಟಾಣಿ ಹಾರದ ಒಂದು ರೀತಿಯಲ್ಲಿ ಕೂಡ ಮಾಡಿಸಿಕೋಬಹುದು ಹಾಗೆ ಇದು ಕೂಡ ಬ್ಲಾಕ್ ಬ್ಯಾಕ್ ಸೈಡ್ ಅಲ್ಲಿ ನಮಗೆ ಥ್ರೆಡ್ ಇರುವಂತದ್ದು ಹಾಗೆ ನಮಗೆ ಚಿನ್ನದ ಗುಂಡುಗಳನ್ನ ಕೂಡ ನೋಡಬಹುದು ಒಂದು ಚಿಕ್ಕ ಚಿಕ್ಕ ಚಿನ್ನದ ಗುಂಡುಗಳನ್ನ ಕೂಡ ಇದರಲ್ಲಿ ಮಧ್ಯದಲ್ಲಿ ಕೊಟ್ಟಿರುವಂತನ್ನ ಕೂಡ ನಾವು ಇಲ್ಲಿ ನೋಡ್ತಾ ಇರಬಹುದು ಇದು ನಮಗೆ ಮಂಗಳೂರಿನಲ್ಲಿ ಇರುವಂತಹ ಪಾಪುಲರ್ ಗೋಲ್ಡ್ ಶಾಪ್ ಅಲ್ಲಿ ಸಿಗ್ತಾ ಇರುವಂಥದ್ದು ಶಾಪಿನ ನಂಬರ್ ನ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನಿಮಗೆ ಈ ಒಂದು ಡಿಸೈನ್ಸ್ಗಳು ಇಷ್ಟ ಆದರೆ ಒಂದೆಳೆ ಎರಡೆಳೆ ಅಥವಾ ಮೂರು ಎಳೆ ಎಷ್ಟು ನಿಮಗೆ ಇಷ್ಟ ಆಗುತ್ತೋ ಅಷ್ಟು ಎಳೆಯಲ್ಲಿ ಕೂಡ ನೀವು ಮಾಡಿಸ್ಕೋಬಹುದು ಹಾಗೆ ಒಂದೆಳೆಯಲ್ಲಿ ನಾವು ಒಂದು ಗ್ರಾಮಲ್ಲಿ ಕೂಡ ಮಾಡಿಸ್ಕೋಬಹುದು ಈಗ ನಿಮಗೆ ಈ ಒಂದು ಡಿಸೈನ್ ಇಷ್ಟ ಆಗಿದ್ರೆ ಸ್ಕ್ರೀನ್ ಶಾಟ್ ಮಾಡಿಬಿಟ್ಟು ಇಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ನಂಬರ್ಗೆ ನೀವು ವಾಟ್ಸ್ಆ್ಯಪ್ ಮೂಲಕ ಆರ್ಡರ್ ಮಾಡಬಹುದು ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ಹಾಗೆಯೇ ಈ ಒಂದು ನೆಕ್ಲೆಸ್ನ ಕೂಡ ನೋಡಬಹುದು ಫ್ರೆಂಡ್ಸ್ ನೀವು ಇಲ್ಲಿ ಈ ಒಂದು ನೆಕ್ಲೆಸ್ ಅಲ್ಲಿ ನಮಗೆ ಇರುವಂತಹ ಗೋಲ್ಡ್ ಕೇವಲ ಐದು ಗ್ರಾಮು ಒಂದು ಮಿಲಿ ಅಷ್ಟೇ ಇರುವಂತದ್ದು ಆದ್ರೆ ಈ ಒಂದು ನೆಕ್ಲೆಸ್ ನಮಗೆ ನೋಡುವಾಗ ಒಂದು ಹತ್ತರಿಂದ ಹದಿನೈದು ಗ್ರಾಮ್ ಎಲ್ಲ ಇರಬಹುದೇನೋ ಅಂತಾನೆ ಅನ್ಸುತ್ತೆ ಅಷ್ಟು ಚೆನ್ನಾಗಿದೆ ನೆಕ್ಲೆಸ್ ಹಾಗೆ ವೇರ್ ಮಾಡಿದಾಗ ಕೂಡ ತುಂಬಾನೇ ಗ್ರಾಂಡ್ ಆಗಿರುತ್ತೆ ಅಂತಾನೆ ಹೇಳಬಹುದು ಹಾಗೆ ಗ್ರೀನ್ ಸ್ಟೋನ್ ಇರುವಂತದ್ದು ಈ ಒಂದು ನೆಕ್ಲೆಸ್ ಅಲ್ಲಿ ನೋಡಬಹುದು ಫ್ಲವರ್ ಡಿಸೈನ್ ಅಲ್ಲಿ ಕೂಡ ನಮಗೆ ಒಂದು ಪೆಂಡೆಂಟ್ ಅನ್ನ ಕೂಡ ಇದರಲ್ಲಿ ಕೊಟ್ಟಿರುವಂತದ್ದು ಹಾಗೆ ಕುಚ್ಚನಾಗಿ ಕೂಡ ನಮಗೆ ಈ ಒಂದು ಗ್ರೀನ್ ಸ್ಟೋನ್ ಅಲ್ಲೇ ತುಂಬಾ ಚೆನ್ನಾಗಿ ಕೂಡ ಕೊಟ್ಟಿದ್ದಾರೆ ಡಿಸೈನ್ ಅಂತೂ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳಬಹುದು ಹಾಗೆ ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂತದ್ದು ಇದು ನಮಗೆ ಮೈಸೂರಿನಲ್ಲಿ ಇರುವಂತಹ ಎಂಬಿ ಜಿ ಶಾಪ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು ಹಾಗೆ ಶಾಪಿನ ನಂಬರ್ ನ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡಬಹುದು ನಿಮಗೆ ಈ ಒಂದು ಡಿಸೈನ್ಸ್ ಗಳು ಇಷ್ಟ ಆಗಿದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂತಹ ಗೆ ನೀವು ವಾಟ್ಸಪ್ ಮೂಲಕ ಆರ್ಡರ್ ಮಾಡಬಹುದು ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ಹಾಗೆ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ ಫ್ರೆಂಡ್ಸ್ ನಿಮಗೆ ತುಂಬಾ ಗ್ರ್ಯಾಂಡ್ ಆಗಿ ಕಾಣುವಂತಹ ಒಂದು ನೆಕ್ಲೆಸ್ ಬೇಕು ಕುತ್ತಿಗೆ ತುಂಬಾ ಕಾಣುವಂತಹ ಒಂದು ನೆಕ್ಲೆಸ್ ಬೇಕು ಅಂತಂದ್ರೆ ಈ ಒಂದು ನೆಕ್ಲೆಸ್ ಅನ್ನ ನೀವು ನೋಡಬಹುದು ಇದು ಬ್ಯಾಕ್ ಸೈಡ್ ಅಲ್ಲಿ ಕೂಡ ನಮಗೆ ಚೈನ್ ಬಂದಿರುವಂತದ್ದು ಥ್ರೆಡ್ ಇಲ್ಲ ನೋಡಬಹುದು ಹಾಗೆ ಇಲ್ಲಿ ಕೂಡ ಇದರಲ್ಲಿ ರೂಬಿ ಮಣಿಯನ್ನ ಹಾಗೂ ಒಂದು ಮುತ್ತಿನ ಮಣಿಯನ್ನ ಕೂಡ ನೋಡಬಹುದು ತುಂಬಾ ಚೆನ್ನಾಗಿರುವಂತಹ ಒಂದು ಡಿಸೈನ್ ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಕೇವಲ ಎಂಟು ಗ್ರಾಮು ನಾಲ್ಕು ಮಿಲಿಯಷ್ಟು ಇರುವಂತದ್ದು ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂತಹ ಎಂ ಬಿ ಜುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಶಾಪಿನ ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡ್ತಾ ಇರಬಹುದು ನಿಮಗೆ ಈ ಒಂದು ನೆಕ್ಲೆಸ್ ಇಷ್ಟ ಆಗಿದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂತಹ ನಂಬರ್ ಗೆ ನೀವು ವಾಟ್ಆಪ್ ಮೂಲಕ ಆರ್ಡರ್ ಮಾಡಬಹುದು ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ಹಾಗೆಯೇ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಮುತ್ತಿನ ಹಾರನ ನೀವು ನೋಡಬಹುದು ಇದು ಕೂಡ ನಮಗೆ ಎರಡೆಳೆಯಲ್ಲಿ ಬಂದಿರುವಂತಹ ಒಂದು ಮುತ್ತಿನ ಹಾರ ಹಾಗೆ ನಮಗೆ ಫ್ರೆಂಟ್ ಅಲ್ಲಿ ಒಂದೆಳೆ ಅಷ್ಟೇ ಇರುವಂತದ್ದು ನಾವು ಇಲ್ಲಿ ನೋಡಬಹುದು ಆದರೆ ಮುತ್ತಿನ ಮಣಿಯ ಒಂದು ಸೈಜ್ ಕೂಡ ನಮಗೆ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬಹುದು ಹಾಗೆ ಡಿಸೈನ್ಸ್ ಕೂಡ ತುಂಬಾ ಚೆನ್ನಾಗಿರುವಂತದ್ದು ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಮೂರು ಗ್ರಾಮು ನಾಲ್ಕು ಮಿಲಿ ಅಷ್ಟೇ ಇರುವಂತದ್ದು ಹಾಗೆ ಇದು ನಮಗೆ ಮೈಸೂರಿನಲ್ಲಿ ಇರುವಂತಹ ಪಿ ಜಿ ಗೋಲ್ಡ್ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನಿಮಗೆ ಈ ಒಂದು ಮುತ್ತಿನ ಹಾರ ಏನಾದರೂ ಇಷ್ಟ ಆಯಿತು ಅಂದರೆ ನೀವು ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡರ್ ಮಾಡಬಹುದು ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ಇಷ್ಟು ಕಡಿಮೆ ಗ್ರಾಮಲ್ಲಿ ನಮಗೆ ಇಷ್ಟು ಚೆನ್ನಾಗಿರುವಂಥ ನೆಕ್ಲೆಸ್ಸು ಖಂಡಿತವಾಗಿಯೂ ಸಿಗಲಿಕ್ಕೆ ಸಾಧ್ಯವೇ ಇಲ್ಲ ಅಂತಲೇ ಹೇಳಬಹುದು ಕೇವಲ ಮೂರು ಗ್ರಾಮು ನಾಲ್ಕು ಮಿಲಿಯಲ್ಲಿ ನಮಗೆ ಈ ಒಂದು ಮುತ್ತಿನ ಹಾರ ಸಿಗ್ತಾ ಇರುವಂಥದ್ದು ಹಾಗೆಯೇ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂಥ ಈ ಒಂದು ಹಾರನ ಕೂಡ ನೀವು ನೋಡಬಹುದು ಸಿಂಪಲ್ ಆಗಿ ನಮಗೆ ಒಂದೆಳ್ಳ ಚೈನ್ ಬಂದಿರುವಂಥದ್ದು ಹಾಗೆ ಒಂದು ಮೀಡಿಯಂ ಸೈಜಿನ ಒಂದು ಮುತ್ತಿನ ಮಣಿಯನ್ನ ಹಾಗೂ ಪಿಂಕ್ ಕಲರ್ ಬೀಡ್ಸ್ ಅನ್ನ ಕೂಡ ನಮಗೆ ಇದರಲ್ಲಿ ಕೊಟ್ಟಿರುವಂತದ್ದು ಹಾಗೆ ಫ್ರಂಟ್ ಅಲ್ಲಿ ಕೊಟ್ಟಿರುವಂತಹ ಒಂದು ಮುತ್ತಿನ ಮಣಿಯ ಡಿಸೈನ್ಸ್ ಕೂಡ ತುಂಬಾ ಚೆನ್ನಾಗಿರುವಂತದ್ದು ಯಾವುದೇ ಒಂದು ಪೆನೆಂಟ್ ನ ಅಗತ್ಯ ಇಲ್ಲದೆ ಅಷ್ಟು ಚೆನ್ನಾಗಿ ನಮಗೆ ಕೊಟ್ಟಿರುವಂತದ್ದು ಹಾಗೆ ಇದು ಬ್ಯಾಕ್ ಸೈಡ್ ಅಲ್ಲಿ ಕೂಡ ಅಡ್ಜಸ್ಟಬಲ್ ರಿಂಗ್ ಅನ್ನ ಕೂಡ ಕೊಟ್ಟಿದ್ದಾರೆ ಇದರಲ್ಲಿ ಕೂಡ ಇರುವಂತಹ ಗೋಲ್ಡ್ ನಮಗೆ ಮೂರು ಗ್ರಾಮು ನೂರ ಐವತ್ತು ಮಿಲಿಯಷ್ಟು ಇರುವಂತದ್ದು ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂತಹ ಪಿ ಗೋಲ್ಡ್ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಹಾಗೆನೇ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ನೆಕ್ಲೆಸ್ ನ ನೀವು ನೋಡ್ತಾ ಇರಬಹುದು ಈ ಒಂದು ನೆಕ್ಲೆಸ್ ಅಲ್ಲಿ ಕೂಡ ನಮಗೆ ಪಿಂಕ್ ಸ್ಟೋನ್ ಇರುವಂತದ್ದು ಹಾಗೆ ಕುಚ್ಚನಾಗಿ ಕೂಡ ಪಿಂಕ್ ಸ್ಟೋನ್ ಕೂಡ ಕೊಟ್ಟಿರುವಂತದ್ದು ನಾವು ಇಲ್ಲಿ ನೋಡಬಹುದು ಹಾಗೆ ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂತದ್ದು ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಮೂರು ಗ್ರಾಮು ಎಂಟುನೂರು ಮಿಲಿ ಅಷ್ಟು ಅಷ್ಟೇ ಇರುವಂತದ್ದು ನೋಡಬಹುದು ಈ ಒಂದು ನೆಕ್ಲೆಸ್ನ ನಿಜವಾಗ್ಲು ವೇರ್ ಮಾಡಿದಾಗ ನಮಗೆ ಇದು ಒಂದು ಎಂಟು ಗ್ರಾಮ್ ಎಲ್ಲ ಇರ್ಬೋದೇನೋ ಅಂತ ಅನಿಸುತ್ತೆ ಕೇವಲ ಮೂರು ಗ್ರಾಮು ಎಂಟುನೂರು ಮಿಲಿ ಅಷ್ಟೇ ಇರುವಂತದ್ದು ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂತಹ ಪಿ ಎಸ್ ಜಿ ಗೋಲ್ಡ್ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಶಾಪಿನ ನ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನಿಮಗೆ ಈ ಒಂದು ಡಿಸೈನ್ ಇಷ್ಟ ಆಗಿದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂತಹ ನಂಬರ್ಗೆ ನೀವು ವಾಟ್ಸ್ಆಪ್ ಮೂಲಕ ಆರ್ಡರ್ ಮಾಡಬಹುದು ಹಾಗೇನೆ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಚೋಕಾರ್ ನೆಕ್ಲೆಸ್ ಅನ್ನ ನೀವು ನೋಡಬಹುದು ಇದರಲ್ಲಿ ಕೂಡ ನಮಗೆ ಮೂರು ಗ್ರಾಮು ಎಂಟುನೂರ ಎಂಬತ್ತು ಮಿಲಿಯಷ್ಟು ಇರುವಂತದ್ದು ಈ ಒಂದು ನೆಕ್ಲೆಸ್ ಅಲ್ಲಿ ನಮಗೆ ಚೋಕಾರ್ ಪೆಂಡೆಂಟ್ ಅನ್ನ ನಮಗೆ ತುಂಬಾ ಚೆನ್ನಾಗಿರುವಂತಹ ಡಿಸೈನ್ ಅಲ್ಲಿ ಕೂಡ ಕೊಟ್ಟಿದ್ದಾರೆ ಗ್ರೀನ್ ಸ್ಟೋನ್ ಹಾಗೂ ಪಿಂಕ್ ಸ್ಟೋನ್ ಹಾಗೂ ವೈಟ್ ಸ್ಟೋನ್ ಕೂಡ ಇರುವಂತಹ ನಾವಿಲ್ಲಿ ನೋಡ್ತಾ ಇರಬಹುದು ಹಾಗೆ ಕುಚ್ಚನಾಗಿ ಕೂಡ ಒಂದು ಮೀಡಿಯಂ ಸೈಜ್ ಒಂದು ಮುತ್ತಿನ ಮಣಿಯನ್ನ ಹಾಗೂ ರೂಬಿ ಮಣಿಯನ್ನ ಕೂಡ ಕೊಟ್ಟಿರುವಂತದ್ದು ಹಾಗೆ ಈ ಒಂದು ನೆಕ್ಲೆಸ್ ಅಲ್ಲಿ ಕೂಡ ಒಂದು ಮುತ್ತಿನ ಮಣಿಯನ್ನ ನಮಗೆ ತುಂಬಾ ಎಳೆ ಎಳೆಯಾಗಿ ತುಂಬಾ ಚೆನ್ನಾಗಿ ಕೂಡ ಕೊಟ್ಟಿದ್ದಾರೆ ಹಾಗೆ ಮಧ್ಯದಲ್ಲಿ ನಮಗೆ ಒಂದು ರೂಬಿ ಮಣಿಯನ್ನ ಕೂಡ ಕೊಟ್ಟಿರುವಂತಹ ನಾವಿಲ್ಲಿ ನೋಡ್ತಾ ಇರಬಹುದು ಇದು ನಮಗೆ ಮಂಗಳೂರಿನಲ್ಲಿ ಇರುವಂತಹ ಪಾಪುಲರ್ ಗೋಲ್ಡ್ ಮಾರ್ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನಿಮಗೆ ಈ ಒಂದು ನೆಕ್ಲೆಸ್ ಏನಾದರೂ ಇಷ್ಟ ಆಗಿದೆ ಅಂತಂದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂತಹ ನಂಬರ್ಗೆ ನೀವು ವಾಟ್ಸ್ಆಪ್ ಮೂಲಕ ಆರ್ಡರ್ ಮಾಡ್ಬೋದು ಫ್ರೀ ಶಿಪಿಂಗ್ ಇರುತ್ತೆ ಹಾಗೆಯೇ ಈ ಒಂದು ನೆಕ್ಲೆಸಲ್ಲಿ ನಮಗೆ ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂಥದ್ದು ಹಾಗೇನೆ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ನ ನೀವು ನೋಡ್ತಾ ಇರಬಹುದು ಈ ಒಂದು ನೆಕ್ಲೆಸ್ ಅಲ್ಲಿ ಕೂಡ ನಮಗೆ ಒಂದು ಮುತ್ತಿನ ಮಣಿಯನ್ನ ಎಳೆ ಎಳೆಯಾಗಿ ತುಂಬಾ ಚೆನ್ನಾಗಿ ಕೂಡ ಕೊಟ್ಟಿದ್ದಾರೆ ಹಾಗೆ ಅದರ ಮಧ್ಯದಲ್ಲಿ ನಮಗೆ ರೂಬಿ ಮಣಿಯನ್ನ ಕೂಡ ಕೊಟ್ಟಿರುವಂತದ್ದು ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂತದ್ದು ಈ ಒಂದು ಚೋಕಾರ್ ಪೆಂಡೆಂಟ್ ಅಲ್ಲಿ ನಮಗೆ ಒಂದು ಮೆರೂನ್ ಸ್ಟೋನ್ ಕೂಡ ಇರುವಂತದ್ದು ಹಾಗೆ ವೈಟ್ ಸ್ಟೋನ್ ಕೂಡ ಇರುವಂತಹ ನಾವು ಇಲ್ಲಿ ನೋಡಬಹುದು ಪೆಂಡೆಂಟ್ ಅಂತೂ ನಿಜವಾಗ್ಲು ತುಂಬಾನೇ ಗ್ರ್ಯಾಂಡ್ ಆಗಿದೆ ಅಂತಾನೆ ಹೇಳಬಹುದು ಹಾಗೆ ಕುಚ್ಚನಾಗಿ ಕೂಡ ಈ ಒಂದು ಪೆಂಡೆಂಟ್ ಅಲ್ಲಿ ರೂಬಿ ಮಣಿಯನ್ನ ಹಾಗೂ ಮುತ್ತಿನ ಮಣಿಯನ್ನ ಕೂಡ ಕೊಟ್ಟಿರುವಂತದ್ದು ಇಷ್ಟೊಂದು ಗ್ರ್ಯಾಂಡ್ ಆಗಿರುವಂತಹ ಈ ಒಂದು ಚೋಕಾರ್ ನೆಕ್ಲೆಸ್ ಅಲ್ಲಿ ಇರುವಂತಹ ಗೋಲ್ಡ್ ಕೇವಲ ಒಂದು ಒಂದು ಗ್ರಾಮ ಒಂಬೈನೂರ ನಲವತ್ತು ಮಿಲಿ ಅಷ್ಟೇ ಇರುವಂತದ್ದು ಇದು ನಮಗೆ ಮಂಗಳೂರಿನಲ್ಲಿ ಇರುವಂತಹ ಬಾಪುಲರ್ ಗೋಲ್ಡ್ ಅಲ್ಲಿ ಸಿಗ್ತಾ ಇರುವಂತದ್ದು ಶಾಪಿನ ನಂಬರ್ ನ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನಿಮಗೆ ಈ ಒಂದು ಡಿಸೈನ್ ಏನಾದರೂ ಇಷ್ಟ ಆಗಿದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂತಹ ವಾಟ್ಸ್ಆಪ್ ಮೂಲಕ ಆರ್ಡರ್ ಮಾಡಬಹುದು ಹಾಗೇನೆ ಇಲ್ಲಿ ಕಾಣ್ತಿರುವಂತಹ ಈ ಒಂದು ರೂಬಿ ಮಣಿಯ ಹಾರನ ನೀವು ನೋಡ್ತಾ ಇರಬಹುದು ನಮಗೆ ಮೂರು ರೂಬಿ ಮಣಿಗೆ ಒಂದರಂತೆ ಮುತ್ತಿನ ಮಣಿಯನ್ನು ಕೂಡ ಈ ಒಂದು ಹಾರದಲ್ಲಿ ಕೊಟ್ಟಿರುವಂತದ್ದು ಹಾಗೆ ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂಥದ್ದು ಹಾಗೆ ಅದರ ಮಧ್ಯದಲ್ಲಿ ನಾವು ನೋಡಬಹುದು ರೂಬಿ ಮಣಿ ಹಾಗೂ ಒಂದು ಮುತ್ತಿನ ಮಧ್ಯ ಮಧ್ಯದಲ್ಲಿ ನಮಗೆ ಒಂದು ಚಿಕ್ಕ ಚಿಕ್ಕದಾಗಿರುವಂತಹ ಒಂದು ಗೋಲ್ಡ್ ಮಣಿಯನ್ನ ಕೂಡ ಕೊಟ್ಟಿರುವಂಥದ್ದು ಹಾಗೆ ಲಕ್ಷ್ಮಿಯ ಪೆಂಡೆಂಟ್ ಅನ್ನ ಕೂಡ ತುಂಬಾ ಗ್ರ್ಯಾಂಡ್ ಆಗಿ ಕೂಡ ಕೊಟ್ಟಿದ್ದಾರೆ ಇಷ್ಟೊಂದು ಚೆನ್ನಾಗಿರುವಂತಹ ಈ ಒಂದು ರೂಬಿ ಮಣಿಯ ಹಾರದಲ್ಲಿ ನಮಗೆ ಇರುವಂತಹ ಗೋಲ್ಡ್ ನಮಗೆ ಕೇವಲ ಆರು ಗ್ರಾಮು ನೂರು ಮಿಲಿ ಅಷ್ಟೇ ಇರುವಂಥದ್ದು ಹಾಗೆ ಈ ಒಂದು ಪೆಂಡೆಂಟ್ ಅಲ್ಲಿ ಕೂಡ ಒಂದು ಮೀಡಿಯಂ ಸೈಜಿನ ಒಂದು ಚಿನ್ನದ ಗುಂಡನ ಕೂಡ ಕುಚ್ಚನಾಗಿ ಕೂಡ ಕೊಟ್ಟಿದ್ದಾರೆ ನೋಡ್ತಾ ಇರಬಹುದು ಹಾಗೆ ಇದು ನಮಗೆ ಮಂಗಳೂರಿನಲ್ಲಿ ಇರುವಂತಹ ಪಾಪುಲರ್ ಗೋಲ್ಡ್ ಅಲ್ಲಿ ಸಿಗ್ತಾ ಇರುವಂತದ್ದು ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ಫ್ರೆಂಡ್ಸ್ ನಿಮಗೆ ಇದರಲ್ಲಿ ಯಾವುದೇ ಒಂದು ಡಿಸೈನ್ಸ್ ಗಳು ಇಷ್ಟ ಆಗಿದ್ರು ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂತಹ ನಂಬರ್ ಗೆ ನೀವು ವಾಟ್ಸ್ಆಪ್ ಮೂಲಕ ಆರ್ಡರ್ ಮಾಡಬಹುದು ಫ್ರೀ ಶಿಪಿಂಗ್ ಕೂಡ ಇರುತ್ತೆ ಹಾಗೆ ನಾನಿವತ್ತು ತೋರಿಸಿರುವಂಥ ಡಿಸೈನ್ಸ್ಗಳು ಎಲ್ಲವೂ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ ಹಾಗೆ ಫಸ್ಟ್ ಟೈಮ್ ಎಲ್ಲರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಾದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಶೇರ್ ಮಾಡಿ